ಈಗ ವಿಚಾರ ಏನಪ್ಪಾ ಅಂದ್ರೆ ರಾಮಾಚಾರಿ ಮತ್ತು ಚಾರುಗೆ ಅಪಾಯ ಇದೆ. ಸೊ ಫಾಲೋ ಕೂಡ ಮಾಡ್ತಾ ಇದ್ದಾರೆ ರೌಡಿಗಳು. ಮತ್ತೊಮ್ಮೆ ಮಾನ್ಯತಾ ಸುಪಾರಿಯನ್ನ ಸಹ ಕೊಟ್ಟಿದ್ದಾಳೆ ನೋಡಿ, ಎಷ್ಟರ ಮಟ್ಟಿಗೆ ಆಕೆ ಒಂದು ಕೆಟ್ಟ ಹೆಂಗಸು ಅಂತ. ಇನ್ನ ಕೂಡ ಆಕೆಗೆ ಸರಿಯಾಗಿ ಬುದ್ಧಿ ಬಂದಿಲ್ಲ, ಮತ್ತೆ ಮತ್ತೆ ಅದೇ ರೀತಿಯ ಒಂದು ಕೆಟ್ಟ ಕೆಲಸವನ್ನ ಮಾಡ್ತಾ ಇದ್ದಾಳೆ ನೋಡಿ. ಮತ್ತೊಮ್ಮೆ ಈಗ ಒಂದು ತೊಂದರೆನ ಮಾಡಲು, ಅಪಾಯವನ್ನ ತಂದಿಡಲು ರೌಡಿಗಳಿಗೆ ಸುಪಾರಿಯನ್ನು ಕೂಡ ಕೊಟ್ಟಿದ್ದು, ಈಗ ರೌಡಿಗಳು ಒಂದು ಫಾಲೋ ಸಹ ಮಾಡ್ಕೊ ಬಂದಿದ್ದಾರೆ. ಇದೀಗ ಅಟ್ಯಾಕ್ ಮಾಡುವಂತ ಟೈಮ್ ಎದುರಾಗಿದೆ. ರಾಮಾಚಾರಿಗೆ ಇನ್ನ ಸಹ ಗೊತ್ತಿಲ್ಲ, ಕಿಟ್ಟಿ ಅದನ್ನ ನೋಡ್ತಾನೆ, ಏನ್ ಮಾಡ್ತಾನೆ ಅಂತ ಕಾದು ನೋಡ್ಬೇಕಿದೆ. ರಾಮಾಚಾರಿ ಮತ್ತು ಚಾರುಗೆ ನಿಜಕ್ಕೂ ಕೂಡ ಅಪಾಯ ಆಗುತ್ತಾ, ಏನಾಗ್ಬೋದು? ಜನರು ಕೂಡ ಬಹಳಷ್ಟು ರೀತಿಯಲ್ಲಿ ಕುತೂಹಲದಿಂದ ವೆಯ್ಟ್ ಮಾಡ್ತಿದ್ದಾರೆ. ನಿಮ್ಗೆ ಯಾರಿಷ್ಟ, ಯಾವ ಪಾತ್ರಧಾರಿಗಳು ಇಷ್ಟ? ಚಾರು ಇಷ್ಟನ ಅಥವಾ ಋತ್ವಿಕ್ ಅಂದ್ರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಾಮಾಚಾರಿ ಅಥವಾ ಕೃಷ್ಣ ಇಷ್ಟನ? ಕಮೆಂಟ್ ಮಾಡೋದನ್ನ ಮರಿಬೇಡಿ. ತುಂಬಾ ಚೆನ್ನಾಗಿ ಒಂದು ಇಂಟ್ರೆಸ್ಟಿಂಗ್ ನಿಂದ ಬರ್ತಿದೆ. ಅತಿ ಹೆಚ್ಚು TRP ಅನ್ನು ಸಹ ಪಡೆದುಕೊಂಡಿದೆ ಅದ್ಭುತವಾದಂತಹ ರಾಮಾಚಾರಿ. ರಾಮಾಚಾರಿಯಲ್ಲಿ ಈಗ ಒಂದು ಮತ್ತೊಮ್ಮೆ ಟ್ವಿಸ್ಟ್ ಏನಪ್ಪಾ ಅಂದ್ರೆ ರೌಡಿಗಳು ಎಂಟ್ರಿ ಕೊಡುವಂತ ಟ್ವಿಸ್ಟ್ ಬರಲಿದೆ. ದೇವಸ್ಥಾನಕ್ಕೆ ಅಂತ ಹೊರಟಿದ್ದಾರೆ, ಆ ದೇವರ ದರ್ಶನವನ್ನ ಪಡೆದುಕೊಳ್ಬೇಕು ಅಂತ ಹೋಗುವಂತ ಟೈಮ್ ನಲ್ಲೂ ಸಹ ಒಂದು ಅಪಾಯ. ನಿಜಕ್ಕೂ ಕೂಡ ಬೇಸರದ ವಿಚಾರ ಮತ್ತೆ ಕೋಪ ತರಿಸುವಂತ ವಿಚಾರ. ಅಭಿಮಾನಿಗಳಂತೂ ಬಹಳಷ್ಟು ರೀತಿಯಲ್ಲಿ ಒಂದು ಬೈಕೋತಾ ಇದ್ದಾರೆ. ಯಾಕೆಂದ್ರೆ ಮುಂಚೆನೂ ಕೂಡ ಇದೇ ರೀತಿ ಆಗ್ತಾ ಇತ್ತು. ಈಗ ಮತ್ತೊಮ್ಮೆ ಮಾನ್ಯತಾ ಅದೇ ಕೆಲಸ ಶುರು ಮಾಡಿದ್ದಾಳೆ. ಏಕೆ ಈ ರೀತಿ ಈ ಕಡೆ ಮಾಡ್ತಾ ಇದ್ದಾಳಲ್ಲ, ತಕ್ಕ ಪಾಠವನ್ನ ಕಲಿಸ್ಬೇಕು ರಾಮಾಚಾರಿ ಅಂತೆಲ್ಲ ಕೂಡ ಜನರು ಬೈತಿದ್ದಾರೆ.